ಎಲ್ಲರಿಗೂ ನಮಸ್ಕಾರ. ಜಾಲಿಗೆ ದನಿಯ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ನಮಸ್ಕಾರಗಳು. ನಾನು ಜಲಜ ಮತ್ತು ನನ್ನ ಜೊತೆ ನಿಮ್ಮ ಪ್ರೀತಿಯ ನಿರೂಪಕ ಜಾನ್ ಇದ್ದಾರೆ. ಇವತ್ತು ನಾವು ನಿಮಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ನಮ್ಮೆಲ್ಲರ ಎಂಜಿಎನ್ಆರ್ಇಜಿಎ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇವೆ.
ಹೌದು ಜಲಜ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಎಂಜಿಎನ್ಆರ್ಇಜಿಎ ಯೋಜನೆ ಅಂದ್ರೇನು, ಇದರಿಂದ ಏನೇನು ಉಪಯೋಗಗಳಿವೆ, ಮತ್ತೆ ಈ ಯೋಜನೆಗೆ ಸಂಬಂಧಪಟ್ಟ ಮಾಹಿತಿ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದರ ಬಗ್ಗೆ ಮಾತಾಡ್ತೀವಿ. ಮುಖ್ಯವಾಗಿ ಈ ಯೋಜನೆಯಲ್ಲಿ ನಮ್ಮ ಪಂಚಾಯಿತಿಯ ಜನ ಹೇಗೆ ಭಾಗವಹಿಸಿದ್ದಾರೆ, ಎಷ್ಟು ಖರ್ಚಾಗಿದೆ, ಮತ್ತೆ ನಿಮಗೆಲ್ಲ ತಿಳಿದಿರಬೇಕಾದ ಮುಖ್ಯ ವಿಷಯಗಳನ್ನ ತಿಳಿಸ್ತೀವಿ.
ಖಂಡಿತ ಜಾನ್. ಇವತ್ತು ನಾವು ಎಂಜಿಎನ್ಆರ್ಇಜಿಎ ಯೋಜನೆ, ಅದರಲ್ಲಿ ಮನೆಮಂದಿಯ ಭಾಗವಹಿಸುವಿಕೆ, ಹಣ ಪಾವತಿ ಹೇಗೆ ಆಗುತ್ತೆ, ಮತ್ತೆ ನಿಮಗೆಲ್ಲ ಬೇಕಾಗಿರುವ ಆಪ್ಗಳ ಬಗ್ಗೆನೂ ತಿಳಿಸ್ತೀವಿ.
ಜಲಜ, ಮೊದಲಿಗೆ ಎಂಜಿಎನ್ಆರ್ಇಜಿಎ ಯೋಜನೆ ಅಂದ್ರೇನು ಅಂತ ನಮ್ಮ ಕೇಳುಗರಿಗೆ ತಿಳಿಸಿಕೊಡ್ತೀರಾ?
ಖಂಡಿತ ಜಾನ್. ನೋಡಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಎಂಜಿಎನ್ಆರ್ಇಜಿಎ, ಇದು ಭಾರತ ದೇಶದ ಹಳ್ಳಿಗಳಲ್ಲಿರುವ ಜನರಿಗೆ ಕೆಲಸ ಕೊಡುವ ದೊಡ್ಡ ಯೋಜನೆ. ಇದರ ಮುಖ್ಯ ಉದ್ದೇಶ ಹಳ್ಳಿಯ ಜನರಿಗೆ ವರ್ಷಕ್ಕೆ ನೂರು ದಿನಗಳ ಕೆಲಸ ಕೊಟ್ಟು, ಅವರಿಗೆ ದುಡ್ಡು ಸಂಪಾದನೆ ಮಾಡೋಕೆ ಸಹಾಯ ಮಾಡೋದು. ಈ ಯೋಜನೆಯಲ್ಲಿ ರಸ್ತೆ ಮಾಡೋದು, ಕೆರೆ ಕಟ್ಟೋದು, ಗಿಡ ನೆಡೋದು, ನೀರು ಸಂರಕ್ಷಣೆ ಮಾಡೋ ಕೆಲಸಗಳು ಸಿಗುತ್ತವೆ.
ಅದ್ಭುತ ಜಲಜ. ಹಾಗೆ ನೋಡಿದರೆ ಈಗಿನ ಹಣಕಾಸು ವರ್ಷ ಯಾವಾಗ ಶುರುವಾಗಿ ಯಾವಾಗ ಮುಗಿಯುತ್ತೆ ಅಂತ ತಿಳಿಸಿಕೊಡ್ತೀರಾ?
ಖಂಡಿತ ಜಾನ್. ನಮ್ಮ ಸರ್ಕಾರಿ ಹಣಕಾಸು ವರ್ಷ ಏಪ್ರಿಲ್ ತಿಂಗಳಲ್ಲಿ ಶುರುವಾಗಿ ಮಾರ್ಚ್ ತಿಂಗಳಲ್ಲಿ ಮುಗಿಯುತ್ತೆ. ಈಗ ನಡೀತಾ ಇರೋದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಹಣಕಾಸು ವರ್ಷ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಈ ಹಣಕಾಸು ವರ್ಷ ಮುಗಿಯೋಕೆ ಇನ್ನೂ ಸುಮಾರು ಎರಡು ತಿಂಗಳು ಬಾಕಿ ಇದೆ.
ಸರಿ ಜಲಜ, ಈ ವರ್ಷ ಮತ್ತು ಕಳೆದ ವರ್ಷ ನಮ್ಮ ಪಂಚಾಯಿತಿಯಲ್ಲಿ ಎಂಜಿಎನ್ಆರ್ಇಜಿಎ ಯೋಜನೆಗೆ ಎಷ್ಟು ಖರ್ಚು ಆಗಿದೆ ಅಂತ ಏನಾದರೂ ಮಾಹಿತಿ ಇದೆಯಾ?
ಹೌದು ಜಾನ್. ಈ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಈವರೆಗೆ ವಸ್ತುಗಳಿಗೆ ಸುಮಾರು ಇಪ್ಪತ್ತೆರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು, ಕೂಲಿಗೆ ಸುಮಾರು ಇಪ್ಪತ್ತೇಳು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿಗಳು, ಒಟ್ಟು ಸುಮಾರು ಐವತ್ತು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿಗಳು ಖರ್ಚಾಗಿದೆ. ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ವಸ್ತುಗಳಿಗೆ ಸುಮಾರು ಹನ್ನೊಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿಗಳು, ಕೂಲಿಗೆ ಸುಮಾರು ಮೂವತ್ತೈದು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿಗಳು, ಒಟ್ಟು ಸುಮಾರು ನಲವತ್ತೇಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳು ಖರ್ಚಾಗಿತ್ತು. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷದ ಖರ್ಚು ಹೆಚ್ಚಾಗಿದೆ. ಆದರೆ ಇನ್ನೂ ಹಣಕಾಸು ವರ್ಷ ಮುಗಿದಿಲ್ಲ ಅನ್ನೋದನ್ನು ಗಮನಿಸಬೇಕು.
ಜಲಜ, ನಮ್ಮ ಗ್ರಾಮದಲ್ಲಿ ಎಷ್ಟು ಕುಟುಂಬಗಳು ಈ ಯೋಜನೆಯಲ್ಲಿ ಭಾಗವಹಿಸಿದ್ದಾರೆ? ಮತ್ತೆ ಕೆಲಸ ಮಾಡಿದ ಸರಾಸರಿ ದಿನಗಳು ಎಷ್ಟು?
ಈ ವರ್ಷ ನೂರ ಅರವತ್ತೆಂಟು ಕುಟುಂಬಗಳು ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಕೆಲಸ ಮಾಡಿದ್ದಾರೆ. ಒಂದು ಕುಟುಂಬ ಸರಾಸರಿ ನಲವತ್ತೊಂಬತ್ತು ದಿನಗಳು ಕೆಲಸ ಮಾಡಿದೆ. ಒಟ್ಟಾರೆಯಾಗಿ ಎಂಟು ಸಾವಿರದ ಇನ್ನೂರ ಅರವತ್ತು ಮಾನವ ದಿನಗಳ ಕೆಲಸ ಸೃಷ್ಟಿಯಾಗಿದೆ.
ಹಾಗಾದರೆ ಕಳೆದ ವರ್ಷದ ಲೆಕ್ಕಾಚಾರ ಹೇಗಿತ್ತು ಜಲಜ?
ಕಳೆದ ವರ್ಷ ಹೆಚ್ಚು ಕುಟುಂಬಗಳು ಅಂದ್ರೆ ಇನ್ನೂರ ಅರವತ್ತಾರು ಕುಟುಂಬಗಳು ಕೆಲಸ ಮಾಡಿದ್ರು. ಒಂದು ಕುಟುಂಬ ಸರಾಸರಿ ನಲವತ್ತೇಳು ದಿನಗಳು ಕೆಲಸ ಮಾಡಿದೆ. ಒಟ್ಟಾರೆಯಾಗಿ ಹನ್ನೆರಡು ಸಾವಿರದ ಏಳುನೂರ ಹದಿಮೂರು ಮಾನವ ದಿನಗಳ ಕೆಲಸ ಆಗಿತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಕಡಿಮೆ ಕುಟುಂಬಗಳು ಭಾಗವಹಿಸಿದ್ದಾರೆ ಮತ್ತು ಮಾನವ ದಿನಗಳ ಸಂಖ್ಯೆಯೂ ಕಡಿಮೆಯಾಗಿದೆ. ಆದ್ರೆ ನೆನಪಿಡಿ, ಇದು ಇನ್ನೂ ಪೂರ್ಣ ವರ್ಷ ಅಲ್ಲ.
ಸರಿ ಜಲಜ, ಈಗ ಆಕ್ಟಿವ್ ಜಾಬ್ ಕಾರ್ಡ್ ಅಂದ್ರೇನು ಅಂತ ಸ್ವಲ್ಪ ತಿಳಿಸಿಕೊಡ್ತೀರಾ?
ಖಂಡಿತ ಜಾನ್. ಆಕ್ಟಿವ್ ಜಾಬ್ ಕಾರ್ಡ್ ಅಂದ್ರೆ ಕಳೆದ ಮೂರು ವರ್ಷಗಳಲ್ಲಿ ಯಾವ ಕುಟುಂಬ ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಕನಿಷ್ಠ ಒಂದು ದಿನವಾದರೂ ಕೆಲಸ ಮಾಡಿರುತ್ತಾರೋ ಅವರಿಗೆ ಆಕ್ಟಿವ್ ಜಾಬ್ ಕಾರ್ಡ್ ಇರುತ್ತೆ. ನಮ್ಮ ಜಾಲಿಗೆ ಪಂಚಾಯಿತಿಯಲ್ಲಿ ಒಟ್ಟು ನಾನೂರ ಹದಿನಾರು ಆಕ್ಟಿವ್ ಜಾಬ್ ಕಾರ್ಡ್ಗಳಿವೆ.
ಜಲಜ, ಎಸ್ಸಿ ಮತ್ತು ಎಸ್ಟಿ ಅವರು ಈ ಯೋಜನೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅಂತ ಮಾಹಿತಿ ಇದೆಯಾ?
ಹೌದು ಜಾನ್. ಈ ವರ್ಷ ಎಸ್ಟಿ ಶೇಕಡ ಹತ್ತೊಂಬತ್ತರಷ್ಟು ಮತ್ತೆ ಎಸ್ಸಿ ಶೇಕಡ ಸೊನ್ನೆರಷ್ಟು ಕೆಲಸ ಮಾಡಿದ್ದಾರೆ. ಕಳೆದ ವರ್ಷ ಎಸ್ಸಿ ಶೇಕಡ ಎರಡರಷ್ಟು ಮತ್ತು ಎಸ್ಟಿ ಶೇಕಡ ಹದಿನೆಂಟರಷ್ಟು ಕೆಲಸ ಮಾಡಿದ್ರು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಎಸ್ಟಿ ಅವರ ಭಾಗವಹಿಸುವಿಕೆ ಸ್ವಲ್ಪ ಹೆಚ್ಚಾಗಿದೆ. ಆದರೆ ಎಸ್ಸಿ ಅವರ ಭಾಗವಹಿಸುವಿಕೆ ಕಡಿಮೆಯಾಗಿದೆ.
ಅಂಗವಿಕಲರು ಯಾರಾದರೂ ಈ ಯೋಜನೆಯಲ್ಲಿ ಕೆಲಸ ಮಾಡಿದ್ದಾರಾ ಜಲಜ?
ಹೌದು ಜಾನ್. ಈ ವರ್ಷ ಒಬ್ಬ ಅಂಗವಿಕಲ ವ್ಯಕ್ತಿ ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಕೆಲಸ ಮಾಡಿದ್ದಾರೆ. ಕಳೆದ ವರ್ಷ ಅಂಗವಿಕಲರು ಯಾರೂ ಕೆಲಸ ಮಾಡಿರಲಿಲ್ಲ.
ಜಲಜ, ಎಂಜಿಎನ್ಆರ್ಇಜಿಎ ಹಣ ಪಾವತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ತಿಳಿಸಿಕೊಡ್ತೀರಾ?
ಖಂಡಿತ ಜಾನ್. ಎಂಜಿಎನ್ಆರ್ಇಜಿಎ ಹಣ ಪಾವತಿ ಎರಡು ಹಂತಗಳಲ್ಲಿ ಆಗುತ್ತೆ. ಮೊದಲನೇ ಹಂತ ಪಂಚಾಯಿತಿಯ ಜವಾಬ್ದಾರಿ. ಮಾಸ್ಟರ್ ರೋಲ್ ಮುಗಿದ ಮೇಲೆ ಪಂಚಾಯಿತಿ ಕೆಲಸವನ್ನ ಪರಿಶೀಲಿಸಿ ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಅಂದ್ರೆ ಎಫ್ಟಿಒ ಅಂತ ಕರೀತಾರೆ, ಅದನ್ನ ರೆಡಿ ಮಾಡ್ತಾರೆ. ಇದು ಮಾಸ್ಟರ್ ರೋಲ್ ಮುಗಿದ ಎಂಟು ದಿನದ ಒಳಗೆ ಆಗಬೇಕು. ಎರಡನೇ ಹಂತ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರ ಎಫ್ಟಿಒವನ್ನು ಪರಿಶೀಲನೆ ಮಾಡಿ ಕೂಲಿ ಹಣವನ್ನ ನೇರವಾಗಿ ಕೆಲಸ ಮಾಡಿದವರ ಬ್ಯಾಂಕ್ ಅಕೌಂಟ್ಗೆ ಹಾಕುತ್ತಾರೆ. ಇದು ಮುಂದಿನ ಏಳು ದಿನಗಳಲ್ಲಿ ಆಗಬೇಕು. ಒಟ್ಟಾರೆಯಾಗಿ ಕೆಲಸ ಮುಗಿದ ಹದಿನೈದು ದಿನದ ಒಳಗೆ ಕೂಲಿ ಹಣ ಸಿಗಬೇಕು.
ಹಾಗಾದರೆ ನಮ್ಮ ಪಂಚಾಯಿತಿಯಲ್ಲಿ ಎಷ್ಟು ಎಫ್ಟಿಒ ಪ್ರೋಸೆಸ್ ಆಗಿದೆ?
ನಮ್ಮ ಪಂಚಾಯತಿಯಲ್ಲಿ ಶೇಕಡ ನೂರರಷ್ಟು ಎಫ್ಟಿಒ ಪ್ರೋಸೆಸ್ ಆಗಿದೆ.
ತುಂಬಾ ಒಳ್ಳೆಯ ಸುದ್ದಿ ಜಲಜ. ದುಡ್ಡು ಯಾವಾಗ ಬಂತು ಅಂತ ತಿಳ್ಕೊಳ್ಳೋಕೆ ಏನಾದ್ರೂ ಆಪ್ ಇದೆಯಾ?
ಹೌದು ಜಾನ್. ಜನರಿಗಾಗಿ ಸರ್ಕಾರ ಜೆಎಎನ್ಎಂಎನ್ಆರ್ಇಜಿಎ ಆಪ್ ಮಾಡಿದೆ. ಇದರಲ್ಲಿ ನಿಮ್ಮ ಜಾಬ್ ಕಾರ್ಡ್ ನಂಬರ್ ಹಾಕಿದರೆ ನಿಮ್ಮ ಪೇಮೆಂಟ್ ಸ್ಟೇಟಸ್ ಅಂದ್ರೆ ಹಣ ಪಾವತಿ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ.
ನೀವೆಲ್ಲರೂ ಈ ಆಪ್ ಅನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ.
ಜಲಜ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಏನೇನು ಕೆಲಸಗಳು ನಡೀತಾ ಇವೆ ಮತ್ತೆ ಯಾವ ಕೆಲಸಗಳು ಮುಗಿದಿವೆ ಅಂತ ಹೇಳ್ತೀರಾ?
ಖಂಡಿತ ಜಾನ್. ನಮ್ಮ ಪಂಚಾಯಿತಿಯಲ್ಲಿ ಒಟ್ಟು ಎಪ್ಪತ್ತೊಂಬತ್ತು ಕೆಲಸಗಳು ಆಯ್ಕೆಯಾಗಿವೆ. ಅದರಲ್ಲಿ ನಲವತ್ತೈದು ಕೆಲಸಗಳು ಶುರುವಾಗಿವೆ, ಮತ್ತೆ ಒಂಬತ್ತು ಕೆಲಸಗಳು ಮುಗಿದಿವೆ. ಈ ಮುಗಿದ ಕೆಲಸಗಳನ್ನ ನಾವು ಆಸ್ತಿಗಳು ಅಂತ ಕರೀತೀವಿ. ಅವು ಯಾವ್ಯಾವುದು ಅಂದ್ರೆ, ಅರದೇಶಹಳ್ಳಿ ಗ್ರಾಮದ ಜಯಮ್ಮ ಕೋಂ ರಂಗಪ್ಪರವರ ವಸತಿ ಕಾಮಗಾರಿ, ಬಸವನಪುರ ಗ್ರಾಮದ ಅನಂತಲಕ್ಷ್ಮಿ ಕೋಂ ಸತೀಶ್ ರವರ ವಸತಿ ಕಾಮಗಾರಿ, ಬೆಟ್ಟೇನಹಳ್ಳಿ ಗ್ರಾಮದ ಲಲಿತಾ ಎಂ ಕೋಂ ಮುನಿಚೌಡಪ್ಪರವರ ವಸತಿ ಕಾಮಗಾರಿ, ಬೆಟ್ಟೇನಹಳ್ಳಿ ಗ್ರಾಮದ ಶೋಭಾ ಕೋಂ ಅಂಜನ್ ಕುಮಾರ್ ರವರ ವಸತಿ ಕಾಮಗಾರಿ, ಜಾಲಿಗೆ ಗ್ರಾಮದ ಗಂಗಲಕ್ಷ್ಮಿ ಕೋಂ ಶಿವಪ್ಪ ಎಸ್ ರವರ ವಸತಿ ಕಾಮಗಾರಿ, ಜುಟ್ಟನಹಳ್ಳಿ ಗ್ರಾಮದ ರೂಪಾ ಜಿಪಿ ಕೋಂ ಪ್ರಕಾಶ್ ರವರ ವಸತಿ ಕಾಮಗಾರಿ, ಚಿಕ್ಕಣ್ಣಹೊಸಹಳ್ಳಿ ಗ್ರಾಮದ ಪುಷ್ಪಲತಾ ಕೆ ಕೋಂ ಹನುಮಂತಪ್ಪರವರ ವಸತಿ ಕಾಮಗಾರಿ, ಚಿಕ್ಕಣ್ಣಹೊಸಹಳ್ಳಿ ಗ್ರಾಮದ ಮುನಿರತ್ನಮ್ಮ ಕೋಂ ಆನಂದ ವಿಎನ್ ರವರ ವಸತಿ ಕಾಮಗಾರಿ, ಮಾರಗೊಂಡನಹಳ್ಳಿ ಗ್ರಾಮದ ಪುಷ್ಪ ಜೆ ಕೋಂ ಶಿವಣ್ಣ ವೈ ರವರ ವಸತಿ ಕಾಮಗಾರಿ. ಒಟ್ಟು ಒಂಬತ್ತು ಆಸ್ತಿಗಳು ಪೂರ್ಣಗೊಂಡಿವೆ.
ಅದ್ಭುತ! ಹಾಗಾದರೆ ಈಗ ಸದ್ಯಕ್ಕೆ ಯಾವ ಮಾಸ್ಟರ್ ರೋಲ್ಸ್ ನಡೀತಾ ಇವೆ?
ಒಟ್ಟು ಮೂರು ಮಸ್ಟರ್ ರೋಲ್ಗಳು ಈಗ ಚಾಲ್ತಿಯಲ್ಲಿವೆ. ನಾಗಮಂಗಲ ಗ್ರಾಮದ ಶ್ರೀಧರ್ ರವರ ಮನೆಯಿಂದ ಅಪ್ಪಾಜಿಗೌಡರವರ ಮನೆವರೆಗೆ ನೀರು ಕಾಲುವೆ ನಿರ್ಮಾಣ ಕಾಮಗಾರಿಗೆ ಒಂದು ಮಸ್ಟರ್ ಇದೆ. ನಾಗಮಂಗಲ ಗ್ರಾಮದ ಕೆರೆ ಕೋಡಿಯ ಹತ್ತಿರ ನೀರು ಕಾಲುವೆ ನಿರ್ಮಾಣ ಕಾಮಗಾರಿಗೆ ಎರಡು ಮಸ್ಟರ್ಗಳಿವೆ.
ಜಲಜ, ಜಾಬ್ ಕಾರ್ಡ್ಗೆ ಅರ್ಜಿ ಹಾಕೋಕೆ ಅಥವಾ ಬೇರೆ ಸರ್ಕಾರಿ ಸೇವೆಗಳು ಪಡೆಯೋಕೆ ಏನಾದ್ರೂ ಆಪ್ ಇದೆಯಾ?
ಹೌದು ಜಾನ್. ಸರ್ಕಾರ ಬಾಪೂಜಿ ಸೇವಾ ಕೇಂದ್ರ ಆಪ್ ಅಂತ ಮಾಡಿದೆ. ಇದರಲ್ಲಿ ನೀವು ಜಾಬ್ ಕಾರ್ಡ್ಗಾಗಿ ರಿಕ್ವೆಸ್ಟ್ ಹಾಕಬಹುದು. ಅಷ್ಟೇ ಅಲ್ಲ, ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು, ಬಿಲ್ಡಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡೋದು, ಲ್ಯಾಂಡ್ ರಿಜಿಸ್ಟರ್ ಮಾಡೋದು, ಈ ತರಹದ ಅನೇಕ ಸೇವೆಗಳು ಈ ಆಪ್ನಲ್ಲಿ ಸಿಗುತ್ತವೆ. ಇದು ತುಂಬಾ ಸುಲಭವಾಗಿ ಬಳಸೋಕೆ ಸಿಗುವ ಆಪ್. ನಮ್ಮ ಜಾಲಿಗೆ ಗ್ರಾಮದಿಂದ ಈವರೆಗೆ ಏಳುನೂರ ಹದಿಮೂರು ರಿಕ್ವೆಸ್ಟ್ಸ್ ಬಂದಿವೆ. ಅದರಲ್ಲಿ ಕೇವಲ ನಾಲ್ಕು ಪೆಂಡಿಂಗ್ ಇವೆ ಅಷ್ಟೇ.
ಕೇಳುಗರಿಗೆ ನೀವು ಏನು ಹೇಳಲು ಇಷ್ಟಪಡ್ತೀರಾ ಜಲಜ?
ನಾನು ನಿಮಗೆ ಹೇಳೋದು ಇಷ್ಟೇ, ಎಂಜಿಎನ್ಆರ್ಇಜಿಎ ಯೋಜನೆ ನಮ್ಮೆಲ್ಲರಿಗೂ ತುಂಬಾ ಉಪಯೋಗಕಾರಿ. ನೀವು ಈ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಿ. ಜೆಎಎನ್ಎಂಎನ್ಆರ್ಇಜಿಎ ಆಪ್ ಮತ್ತು ಬಾಪೂಜಿ ಸೇವಾ ಕೇಂದ್ರ ಆಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಎಲ್ಲಾ ಸೌಲಭ್ಯಗಳನ್ನು ಬಳಸಿಕೊಳ್ಳಿ.
ಧನ್ಯವಾದಗಳು ಜಲಜ, ತುಂಬಾ ಉಪಯುಕ್ತ ಮಾಹಿತಿ ನೀಡಿದ್ದೀರಿ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀವಿ.
ಹೌದು ಜಾನ್. ಈ ಕಾರ್ಯಕ್ರಮವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.
ಇದು ಜಾಲಿಗೆ ದನಿ, ನಮ್ಮ ದನಿ ನಮ್ಮ ಪಂಚಾಯಿತಿ. ನಮಸ್ಕಾರ.